ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೋತೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಖುಷಿಯಾಗಿರಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹೀಗೆ ಯಾವಾಗೂ ಖುಷಿ ಖುಷಿಯಾಗಿರಿ. ಯಾಕೆ ಅಂತಂದರೆ ನಮ್ಮ ಮುಖದಲ್ಲಿರೋ ನಗು ನೋಡಿದ್ರೆ ಕಷ್ಟಕ್ಕೂ ಅಂದ್ಕೋಬೇಕು, ಯಪ್ಪ ಇವ್ರು ಯಾವಾಗೂ ನಗ್ನಗ್ತಾ ಇರ್ತಾರೆ, ಇವ್ರ ಹತ್ರ ಹೋಗ್ಬಾರ್ದು ಅಂತ ಅಲ್ವಾ? ಏನಿವಳು ಕ್ಯಾಮ್ರಾ ಮುಂದೆ ಬಂದು ಈ ಥರ ಮಾತಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರಾ? ಹೌದು, ನಾನಿವತ್ತು ನನ್ನ ಒಂದು ಸಣ್ಣ ಕಿರುಪರಿಚಯ ನಿಮಗೆ ಮಾಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗೆ, ಹೇಳಬೇಕು ನೀವೇ, ಓಕೆನಾ? ನನ್ನ ಹೆಸರು ಸುಲಕ್ಷಾ ಅಂತ. ನಾನು ಉತ್ತರ ಕನ್ನಡ ದಾಂಡೇಲಿಯಿಂದ. ನಾನು ಒಬ್ಬಳು ಗೃಹಿಣಿ, ಸಾಮಾನ್ಯರಲ್ಲಿ ಸಾಮಾನ್ಯಳು. ನಿಮ್ಗೆ ಬರಬಹುದು, ಯಪ್ಪ ಇವ್ರು ಯಾಕೆ ಯೂಟ್ಯೂಬ್ ಮಾಡ್ತಿದ್ದಾರೆ ಅಂತ ಅಲ್ವಾ? ಹೌದು, ನನಗೆ ಯೂಟ್ಯೂಬ್ ಮಾಡಬೇಕು ಅನ್ನೋ ಯಾವ ಹುಚ್ಚು ಆಸೆ ಅದು ಯಾವುದೂ ಇರಲಿಲ್ಲ ನನಗೆ. ನನಗೆ 5 ವರ್ಷದ ಮಗ ಇದ್ದಾನೆ. ಅವನು ಡಾನ್ಸ್ ಮಾಡ್ತಾನೆ. ಈ ಕೆಲವೊಂದು ಮಕ್ಕಳು ಅಂದಮೇಲೆ ಇರತ್ತೆ ಅಲ್ವಾ, ಅದು ಇಲ್ಲಿ ಏನೋ ನೋಡ್ಕೊಂಬಿಟ್ಟು ರೀಲ್ಸ್ನ ಮಾಡ್ತಿರ್ತಾನೆ, ಡಾನ್ಸ್ ಮಾಡ್ತಾರಲ್ಲ, ತಾನೂ ಒಂದು ರೀಲ್ಸ್ ಮಾಡೋದು ಅಂತ ಏನೋ ಒಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾಡ್ತಿರ್ತಾನೆ. ಅದನ್ನು ಬಂದುಬಿಟ್ಟು, ಮಮ್ಮಿ ನಾನು ರೀಲ್ಸ್ ಮಾಡಿದ್ದೀನಿ, ಅಪ್ಲೋಡ್ ಮಾಡು ಅಂತ ನನಗೆ ಯಾವಾಗೂ ಹೇಳೋನು. ನಾನು ಏನೋ ಬಿಡು ತಮಾಷೆಗೆ, ಅವ್ರ ಖುಷಿಗೋಸ್ಕರ ಏನೋ ಮಾಡೋಣ ಬಿಡು ಅಂತ ನಾನೊಂದೆರಡು ಸಲ ರಿಪ್ಲೈ ಇದನ್ನು ರೀಲ್ಸ್ನ ಅಪ್ಲೋಡ್ ಮಾಡಿದೆ. ಅವ್ನ ಖುಷಿ ಅಲ್ವಾ, ಇರಲಿ ಬಿಡು ಮಾಡೋಣ ಅಂತ. ನನಗೆ ಬರ್ತಾ ಬರ್ತಾ ಯಾಕೋ ಏನಿದು ಇದರಲ್ಲಿ ಏನು ಅನ್ನೋದು ತಿಳ್ಕೊಬೇಕು ಅಂತ ಅನ್ನಿಸ್ತು, ಏನಿದೆ ಇದರಲ್ಲಿ ಅಂತ. ಸೊ ಸರ್ಚ್ ಮಾಡಿದೆ. ಅದರಲ್ಲೂ ಆಗಲೇ ನಾನು ಒಂದು ಶಾರ್ಟ್ಸ್ ವೀಡಿಯೋಸ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ಒಂದು 7-8 ವೀಡಿಯೋಸ್ನ ಆಗಿತ್ತು. ಆವಾಗ ಬರ್ತಾ ಬರ್ತಾ ನಾನು ಇದರಲ್ಲಿ ಏನಿದೆ ನೋಡೋಣ ಅಂತ ಸರ್ಚ್ ಮಾಡೋಕ್ಕೆ ಹೊರಟಾಗ ನನಗೆ ಗೊತ್ತಾಗಿರೋದು ಇದರಿಂದ ದುಡ್ಡು ಬರುತ್ತೆ ಅಂತ. ಒಂದು ಸಲ ನನಗೆ ಹೌದಾ ಇದು ನಿಜಾನಾ, ಒಂದು ಸಲ ನಾನೇ ನಂಬ್ಕೊಳ್ಳಿಲ್ಲ. ಕಾರಣ ಇಷ್ಟೇ, ಸೋಷಿಯಲ್ ಮೀಡಿಯಾ ತುಂಬ ಇದೆ ಅಲ್ವಾ, ಅದು ಕೆಲವೊಂದು ಸಲ ಕೆಟ್ಟದ್ದು ಮಾಡಿದರೆ ಕೆಲವೊಂದು ಸಲ ಒಳ್ಳೆಯದು ಮಾಡುತ್ತೆ ಅಲ್ವಾ. ಹಾಗಾಗಿ ಯಾವ್ದು ನಂಬೋದು ಯಾವುದು ನಂಬಾರ್ದು ಅನ್ನೋದೇ ಗೊತ್ತಾಗಲಿಲ್ಲ. ಬರ್ತಾ ತುಂಬ ವೀಡಿಯೋಸ್ನ ನೋಡಿದೆ. ಅಲ್ಲಿ ಇಲ್ಲ ನನಗೆ ಯೂಟ್ಯೂಬಿಂದ ಎಷ್ಟು ದುಡ್ಡು ಬಂದಿತ್ತು, ಹೀಗಿತ್ತು ಹಾಗಿತ್ತು ಅಂತ ತುಂಬ ಜನರ ವೀಡಿಯೋ ನೋಡಿದ ಮೇಲೆ ಓಕೆ ಏನೋ ಇದೆ ಇದರಲ್ಲಿ, ಮಾಡೋಣ ಮುಂದುವರಿಯೋಣ ನಾನು ಕೂಡ ಅಂತ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡೆ. ಆದರೆ ಇಂಟ್ರೆಸ್ಟ್ ತೊಗೊಂಡೆ ಅನ್ನೋಕ್ಕಿಂತ ನಾನು 40 ಒಂದು 10-18 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ ಅಂತ ನಿಮ್ಗೆ ಹೇಳ್ದೆ ಅಲ್ವಾ. ಕಾರಣ ಅದಕ್ಕೆ ಒಂದು ನನ್ನ ಮಗ, ಇನ್ನೊಂದು ನನ್ನ ಕ್ಲೋಸ್ ಫ್ರೆಂಡು. ಖಂಡಿತ ನಾನು ಅವರನ್ನು ನೆಕ್ಸ್ಟ್ ಮತ್ತೆ ಪರಿಚಯ ಮಾಡಿಸ್ತೀನಿ ನಿಮಗೆ. ನನಗಿರೋ ಟ್ಯಾಲೆಂಟಲ್ಲಿ ಅಥವಾ ನಿನಗೆ ಕೆಲವೊಂದು ಕಲೆಗಳು ಗೊತ್ತಿದೆ, ಅದನ್ನು ಒಂದು ಸ್ಟೇಜ್ ಅಂತ ಇರುತ್ತೆ, ಅದರಲ್ಲಿ ನೀನು ಪರ್ಫಾರ್ಮ್ ಮಾಡು, ಆಚೆ ಬಾ, ನಾಲ್ಕು ಗೋಡೆಗಳ ಮಧ್ಯೆ ನೀನು ಅದನ್ನು ಬಿಡಬೇಡ, ಕೊಳಿಬಾರ್ದು ಅದು ಅಂತ ಹೇಳಿದ್ಲು.
ಏನಪ್ಪ ಇವಳಿಗೆ ಟ್ಯಾಲೆಂಟ್ ಅಂತ ಕ್ವಶನ್ ಮಾಡಬೇಡಿ. ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಡಿಸೈನ್ಸ್ನ ಬರಿತೀನಿ, ಹಾಗೆ ಕೆಲವೊಂದು ಕವನಗಳನ್ನು ಬರಿತೀನಿ. ನನಗೇನು ಅನಿಸುತ್ತೋ ಅದನ್ನು ಬರೀತೀನಿ, ಅದು ಇಷ್ಟ ಆಗೋಗ್ಬಿಡುತ್ತೆ ಜನರಿಗೆ. ಗೊತ್ತಿಲ್ಲ ಅದು ನಿಮಗೂ ಇಷ್ಟ ಆಗುತ್ತೋ ಇಲ್ಲೋ ಅಂತ. ನಾನು ಇದಕ್ಕೂ ಮುಂಚೆ ಇನ್ಸ್ಟಾಗ್ರಾಮು ಆಮೇಲೆ ಫೇಸ್ಬುಕ್ಕಲ್ಲಿ ಟೈಪ್ ಮಾಡ್ತಿದ್ದೆ, ಬರಿತಾ ಇದ್ದೆ ಕವನಗಳನ್ನು. ಬಟ್ ಅಲ್ಲಿ ನನಗೆ ಯಾಕೋ ಅಷ್ಟು ಇದು ಅನಿಸಿಲ್ಲ. ಹಾಗಾಗಿ ನನ್ನ ಫ್ರೆಂಡು ಸೋಷಿಯಲ್ ಮೀಡಿಯಾ ಅನ್ನೋ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡು ಅಂತ ಹೇಳಿದ್ದಕ್ಕೆ ನಾನು ಅದು ಕೂಡ ಯೂಸ್ ಮಾಡಿದೆ. ಇಲ್ಲಾಂದರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅದೆಲ್ಲ ನನಗೇನು ಅಂದರೆ ಏನೂ ಗೊತ್ತಿರಲಿಲ್ಲ. ಬರ್ತಾ ಬರ್ತಾ ನಾನು ಇದ್ರ ಬಗ್ಗೆನೂ ತಿಳ್ಕೊಂಡಾಗ ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಹೌದಲ್ವಾ, ಯಾಕೆ ನಾನು ನನ್ನಲ್ಲಿರೋ ಕೆಲವೊಂದು ಕಲೆಗಳನ್ನು ನಾನು ಯಾಕೆ ಇದ್ರ ಮುಖಾಂತರ ಆಚೆ ಹಾಕಬಾರ್ದು ಅನ್ನೋದು ನನಗೆ ಅನ್ನಿಸ್ತು. ಹಾಗಂತ ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅನ್ನೋ ಯಾವ ಉದ್ದೇಶ ಕೂಡ ಇರಲಿಲ್ಲ. ಫಸ್ಟು ನಾನು ಯೂಟ್ಯೂಬ್ ಮಾಡಬೇಕಾದ್ರೆ ಹೇಳಿದೆ ಅಲ್ವಾ, ನನಗೆ ಕೆಲವೊಂದು ಹವ್ಯಾಸಗಳಿದ್ದಾವೆ. ಆ ಹವ್ಯಾಸ ನಾನು ನನ್ನ ಒಂದು ಫ್ಯಾಷನ್ ಅಥವಾ ಕೆಲವೊಂದು ಹವ್ಯಾಸ ಅಂತ ಮಾಡಿಕೊಂಡು ಮುಂದುವರೆಯೋಣ. ಅದು ಹಾಗೆ ಕೆಲವು ಅಂದರೆ ಹೆಂಗಿರತ್ತೆ ಅಂದರೆ, ಈಗ ನಮ್ಮ ಮನಸ್ಸಲ್ಲಿ ಕೆಲವೊಂದು ಮಾತುಗಳಿರತ್ತೆ ಅಥವಾ ಕೆಲವೊಂದು ಏನೋ ಒಂದು ಹೇಳ್ಬೇಕು ಅಂತ ಅಂದ್ಕೊಂಡಿರತ್ತೆ, ಅದನ್ನು ಆಚೆ ಹಾಕ್ಬಿಡ್ಬೇಕಲ್ವ. ಸೊ ಆ ಥರ ಇವಾಗ ನಾನು ಒಂದು ಡಿಸೈನ್, ಮೆಹಂದಿ ಡಿಸೈನ್ ಬಿಡಿಸ್ತೀನಿ ಅಂದರೆ ಅದು ನನ್ನ ಹತ್ರನೇ ಅದು ಇಮ್ಯಾಜಿನ್ ಆಗ್ತಾ ಇರತ್ತೆ. ಬಟ್ ಅದು ಆ ಥರ ಆಗಬಾರ್ದು ಅನ್ನೋದು ನಂದು ಅಲ್ವಾ. ನನಗೇನೋ ಒಂದು ಥಾಟ್ ಬಂದುಬಿಡ್ತು ಇವಾಗ ಅಂದರೆ ಅದನ್ನು ಬರೆದು ಬಿಡಬೇಕು, ಅಥವಾ ನಾನು ಇನ್ನು ಯಾರಿಗೋ ಇದನ್ನು ಹೇಳ್ಬೇಕು ಅಂತ ಅನಿಸಿದಾಗ ಹೇಳ್ಬಿಡ್ಬೇಕು ಅಂತ ಅನಿಸೋದು ನನಗೆ, ಆಯಿತಾ. ಸೊ ಈ ಥರ. ಹಾಗಾಗಿ ಈಗ ಸುಮ್ಮ ಸುಮ್ಮನೆ ಹೋಗಿ ಗೀಚ್ಕೊಂಡು ಕೂತ್ಕೊಂಡ್ರೆ ಏನು ಅನ್ನಲ್ಲ ಅಲ್ವಾ, ಹೆಂಗಾದರೂ ಜನ ಮಾತಾಡ್ತಾರೆ ಬಿಡಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು. ಆದರೆ ನನಗೇನೋ ಅನ್ನಿಸ್ತು, ಹೌದಲ್ವಾ, ಇದು ನನಗೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಲ್ವಾ ಅಂತ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಅನ್ನೋದನ್ನು ಚೂಸ್ ಮಾಡಿಕೊಂಡೆ. ಬರ್ತಾ ಬರ್ತಾ ದುಡ್ಡು ಬರತ್ತೆ ಅನ್ನೋದು ಗೊತ್ತಾಯಿತು. ಆದರೆ ನನಗೆ ಖುಷಿ ಕೂಡ ತುಂಬಾ ಆಯಿತು ದುಡ್ಡು ಬರತ್ತೆ ಅಂದಾಗ. ಏನೋ ಒಂದು ಹೆಜ್ಜೆ ಇಟ್ಟಿದ್ದೀನಿ, ಹೋಗೋಣ ಮುಂದೆ ಅಂತ ಅನ್ನಿಸ್ತು. ಬಟ್ ದುಡ್ಡಿನ ಆಸೆಗೋಸ್ಕರ ಅಂತೂ ಖಂಡಿತ ಅಲ್ಲ. ಏನೋ ನನ್ನ ಒಂದು ಕಲೆಯನ್ನು ಜನ ಇಷ್ಟಪಟ್ಟು ನನ್ನನ್ನು ಪ್ರೀತಿಸ್ತಾರೆ ಅಥವಾ ನನ್ನನ್ನು ಬೆಳೆಸ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಈ ಯೂಟ್ಯೂಬ್ ಅನ್ನೋದನ್ನು, ಆ ಒಂದು ವೇದಿಕೆನ ನಾನು ವೇದಿಕೆಯಲ್ಲಿ ಹೆಜ್ಜೆನ ಇಟ್ಟೆ. ದುಡ್ಡು ಬರುತ್ತೆ ಅಂದಾಗ ನನಗೆ ಖುಷಿಯಾಗಿರೋದು ಏನಕ್ಕಪ್ಪ ಅಂತಂದರೆ, ನಮ್ಮ ಸುತ್ತಮುತ್ತ ಅದೆಷ್ಟೋ ಜನ ಇದ್ದಾರೆ, ಒಂದು ತುತ್ತು ಊಟಕ್ಕೂ ಪರದಾಡೋರು ಅಲ್ವಾ. ಸೊ ಹಾಗಾಗಿ ನನಗೆ ಯೂಟ್ಯೂಬಿಂದ ಏನಾದರೂ ದುಡ್ಡು ಬಂತು ಅಂತಂದರೆ ಖಂಡಿತ ನಾನು ಈ ದುಡ್ಡನ್ನೆಲ್ಲ ನಮ್ಮ ಅಕ್ಕಪಕ್ಕ ಇರೋ ಒಂದು ಅಂಥ ಬಡವರಿಗೆ, ಇಲ್ಲ ಎಷ್ಟೋ ಅನಾಥಾಶ್ರಮಗಳಿದ್ದಾವೆ, ವೃದ್ಧಾಶ್ರಮಕ್ಕೆ ಇದ್ದಾವೆ, ಅವರಿಗೆ ಒಂದು ಸಣ್ಣ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಉದ್ದೇಶಕ್ಕೆ ನಾನು ಮತ್ತೆ ದೊಡ್ಡದಾಗಿ ಇಲ್ಲಿ ಆಳವಾಗಿ ನನ್ನಲ್ಲೇ ನಾನು ಇಲ್ಲಿ ತೊಡಗಿಸ್ಕೊಂಡೆ. ನನಗದೇನೋ ಖುಷಿ. ಯಾಕೆಂದರೆ ನನಗೆ ಖುಷಿ ಅನ್ನೋಕ್ಕಿಂತ ಏನು ಗೊತ್ತಾ, ಒಂದು ಸಣ್ಣ ಎಕ್ಸಾಂಪಲಲ್ಲಿ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ, ತುಂಬ ಮಾತಾಡ್ತಾಳೆ ಅಂತ. ಬಟ್ ನಾನು ಮಾತಿನ ಮಲ್ಲಿನೇ, ಮಾತು ತುಂಬ ಬೇಕು, ಮಾತನ್ನು ತುಂಬ ಪ್ರೀತಿಸ್ತೀನಿ.
ತುಂಬ ಜನ ಹೇಳ್ತಾರೆ, ಅಯ್ಯೋ ಹೆಣ್ಮಕ್ಳು ತುಂಬ ಮಾತಾಡಬಾರ್ದು, ಮಾತಾಡಬೇಡ, ಸುಮ್ಮನಿರು ಸುಮ್ಮನಿರು ಅಂತ. ಬಟ್ ನನಗೇನೋ ಗೊತ್ತಿಲ್ಲ, ತುಂಬ ಮಾತಾಡ್ತೀನಿ, ಕೆಲವೊಬ್ಬರಿಗೆ ತಲೆನೋವು ಬರುತ್ತೆ ಅನಿಸುತ್ತೆ ನನ್ನ ಮಾತಿಂದ. ಬಟ್ ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ ಏನು ಅಂತ. ಎಲ್ಲೋ ಒಂದು ಕಡೆ ಅನ್ನೋಕ್ಕಿಂತ ನನ್ನಲ್ಲಿ ಅದೆಷ್ಟೋ ನನಗೆ ಅನುಭವ ಆಗಿದೆ ಆಯಿತಾ. ಯಾವುದೋ ಒಂದು ಟ್ರಾಫಿಕ್ ಜಾಮಲ್ಲಿ ಹೋಗ್ತೀವಿ ಅಥವಾ ಎಲ್ಲೋ ಒಂದು ಕಡೆ ಮಾರ್ಕೆಟ್ ಪ್ಲೇಸ್ ಎಲ್ಲೋ ಒಂದು ಕಡೆ ಹೋಗ್ತೀವಿ. ಆವಾಗ ಒಬ್ಬರು ಭಿಕ್ಷೆ ಬೇಡೋರು, ಒಂದು ಸಣ್ಣ ಕೂಸು, ಒಂದು ಅಮ್ಮ ಮಗ ಅಥವಾ ಅಮ್ಮ ಮಗಳು, ಒಂದು ಮಗುನ ಕರ್ಕೊಂಡು ಒಂದು ಅಮ್ಮ ಬರ್ತಾ ಇರಬೇಕಾದ್ರೆ ಅವರಿಗೆ ಏನು ತಿನ್ನೋಕ್ಕೂ ಕೂಡ ಇಲ್ಲ, ಎಲ್ಲೋ ಒಂದು ಕಡೆ ಹಸ್ಕೊಂಡಿರ್ತಾರೆ. ಬಟ್ ನಾವು ಅವರಿಗೆ ದುಡ್ಡೇನೋ ಕೊಡ್ತೀವಿ ನಿಜ, ಆದರೆ ಅದು ದುಡ್ಡು ಸಿಕ್ತು ಅನ್ನೋ ಖುಷಿಗಿಂತ ಅವ್ರು ಏನೋ ಒಂದು ಬಯಸ್ತಾ ಇರ್ತಾರೆ, ನನಗೊಂದು ಹೊತ್ತಿನ ಊಟ ಬೇಕು, ನೀರು ಬೇಕು ಅಂತ ಬಯಸ್ತಾ ಇರ್ತಾರಲ್ವ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಸಲ ಹೋಗ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಟಿಲ್ಲ, ಬಟ್ ನನಗೆ ಅವರೇನೋ ಅಲ್ಲಿ ಕೂತ್ಕೊಂಡಿದ್ದಾರೆ ಅಂದರೆ ಅವ್ರಿಗೇನೋ ಹಸಿವು ಇರಬೇಕು ಅಂತ ಅನ್ನಿಸ್ತು. ನಾನು ಹೋದೆ, ಒಂದು ಊಟ ಮತ್ತು ಒಂದು ನೀರಿನ ಬಾಟಲ್ನ ತೊಗೊಂಡು ಬಂದೆ. ನಾನು ಅವ್ರಿಗೆ ಕೊಟ್ಟಿದ ತಕ್ಷಣ ಅವ್ರಿಗೆಲ್ಲೋ ಒಂದು ಕಡೆ ತೃಪ್ತಿ ಮನೋಭಾವ, ಅಂದರೆ ಸಮಾಧಾನ ಆಗಿರೋ ಮನಸ್ಸು, ಎಲ್ಲೋ ಎಷ್ಟೋ ಒದ್ದಾಡ್ತಾ ಇರೋ ಮನಸ್ಸನ್ನು ಸಮಾಧಾನ ಮಾಡ್ಕೊಂಡಿರೋ ಒಂದು ಭಾವ ನನಗೆ ಕಣ್ಮುಂದೆ ಬಂದಂಗಾಯಿತು. ಅಂದರೆ ಅವ್ರ ಮುಖದಲ್ಲಿ ಅದೇನೋ ಒಂಥರ ನಗು ಆಯಿತು. ಬಟ್ ಆ ನಗುನ ನೋಡಿ ನಮ್ಮ ಮುಖದಲ್ಲಿ ನಗು ಬರುತ್ತಲ್ವಾ, ಅದು ಕೋಟಿ ಕೊಟ್ಟರೂ ಸಿಗಲ್ಲ ರೀ. ಅದು ಏನೋ ಹೇಳಿ ನೀವು, ಆ ನಗುನ ಕೋಟಿ ಕೊಟ್ಟರೂ ಸಿಗಲ್ಲ, ಆ ತೃಪ್ತಿನ ಕೋಟಿ ಕೊಟ್ಟರು ನಮಗೆ ಬರಲ್ಲ ಆ ತೃಪ್ತಿ. ಎಲ್ಲೋ ಒಂದು ಕಡೆ ಅಯ್ಯೋ ನಾನು ಕೊಟ್ಟೆ ಇವರಿಗೆ, ತಿಂದರು ಅನ್ನೋ ಒಂದು ನೆಮ್ಮದಿ ಇದೆ ಅಲ್ಲ, ನನಗೆ ಅದು ತುಂಬ ಖುಷಿಯಾಗತ್ತೆ ಆ ಥರ. ಹಾಗಾಗಿ ನಾನು ಈ ಒಂದು ಪ್ಲ್ಯಾಟ್ಫಾರ್ಮ್ನ ಚೂಸ್ ಮಾಡ್ಕೊಂಡಿರೋದು. ಯಾಕೆ ಅಂತಂದರೆ ನಮ್ಮ ಮನೇಲಿ ಯಾರೋ ದುಡ್ದಿರೋ ದುಡ್ಡನ್ನು ತೊಗೊಂಡು ಬಂದು ನಾಲ್ಕು ಜನರಿಗೆ ಕೊಡ್ತೀವಿ ಅಂದರೆ ಸುಮ್ಮನೆ ಬಿಡ್ತಾರಾ? ಕೇಳೇ ಕೇಳ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಗೃಹಿಣಿಯರು ಅಂತ ಅಂದಮೇಲೆ ಏನು ಹಂಗೆ ಕೊಡ್ತಿದ್ಯಾ, ಕೊಡೋಕ್ಕೆ ನೀನು ದುಡ್ದಿಟ್ಟಿದ್ಯಾ, ನೀನು ತೊಗೊಂಬಂದು ಇಟ್ಟಿದ್ಯಾ ಗಂಟನ ಅಂತ ಕೇಳೇ ಕೇಳ್ತಾರೆ, ಕಾಮನ್ ಅಲ್ವಾ. ಯಾಕೆಂದರೆ ಕೆಲವೊಬ್ರಿಗೆ ಕೊಡೋ ಮನಸ್ಸಿರುತ್ತೆ, ಕೆಲವೊಬ್ರಿಗೆ ಕೊಡೋ ಮನಸ್ಸಿರಲ್ಲ ಅಲ್ವಾ. ಬಟ್ ನನ್ನ ಮನೇಲಿ ಹಾಗಲ್ಲ, ಎಲ್ಲರೂ ಕೂಡ ಕೊಡ್ತಾರೆ, ಎಲ್ರಿಗೂ ಕೂಡ ಒಂದು ಕರುಣಾಭಾವ ಇದೆ. ನನ್ನ ಲಕ್ಕಿ ನನ್ನ ಆ ವಿಷಯಕ್ಕೆ. ಯಾಕೆಂತಂದರೆ ಅಯ್ಯೋ ಎಲ್ಲರೂ ಒತ್ತಾಡ್ತಾ ಇದ್ದಾರೆ, ಒಂದು ತುತ್ತು ಊಟ ಕೊಟ್ಟು ಬರೋಣ ಬಿಡಿ ಅಂತ ಹೇಳಿದರೆ, ನಾನು ಊಟ ಹಾಕ್ಕೊಟ್ರೆ ತೊಗೊಂಡು ಇಮಿಡಿಯೇಟ್ ಕೊಟ್ಟು ಬರೋರು ನಮ್ಮ ಮನೇಲಿ ಇರೋವಂಥವ್ರು. ಸೊ ಖುಷಿಯಾಗತ್ತೆ ನನಗೆ, ನನ್ನ ಮನೇಲಿ ನನ್ನ ಹಾಗೆ ಯೋಚನೆ ಮಾಡೋರು ಇದ್ದಾರೆ ಅಂತ. ಹಾಗಾಗಿ ಆ ಒಂದು ಖುಷಿ ನನಗೆ ಬೇಕು. ನಾನೇನು ಒಂದು ಜನರಿಗೆ ಊಟ ಕೊಟ್ಟು ಹಾಗಂತೇಳಿ ಹಸ್ಕೊಂಡಿರೋರಿಗೆ ನಾನು ಊಟ ಕೊಡ್ತೀನಪ್ಪ, ಹೊಟ್ಟೆ ತುಂಬ್ಕೊಂಡು ಬಂದವರಿಗೆ ನಾನು ಊಟ ಕೊಡಲ್ಲ. ಯಾಕಂತಂದರೆ ಅವ್ರಿಗೆ ಹಸಿವಿನ ಬೆಲೆ ಅರ್ಥ ಆಗಲ್ಲ. ಬಟ್ ಹಸಿವಿಂದ ಯಾರು ನರಳ್ತಾ ಇದ್ದಾರೋ ಅಂಥವ್ರಿಗೆ ನಾನು ಊಟ ಕೊಡಬೇಕು ಅನ್ನೋದು ಆ ಒಂದು ಉದ್ದೇಶ ಇಟ್ಕೊಂಡು ನಾನು ಯೂಟ್ಯೂಬ್ ಅನ್ನೋದನ್ನು ಆ ಒಂದು ಯೂಟ್ಯೂಬ್ ಅನ್ನೋ ವೇದಿಕೆ ಮೇಲೆ ಕಾಲಿಟ್ಟೆ. ಸೊ ಗೊತ್ತಿಲ್ಲ ನಾನು ಎಲ್ಲಿವರೆಗೂ ಹೋಗ್ತೀನಿ, ಏನು ಮಾಡ್ತೀನಿ ಅಂತ.
ಖುಷಿ ಇದೆ ನನಗೆ. ಬಟ್ ನಾನು ಏನೇ ಹಾಕಿದ್ರು, ಏನೇ ವೀಡಿಯೋಸ್ ಮಾಡಿದ್ರು ಒಂದು ನಾನು ಖುಷಿಯಿಂದ ಹಾಕ್ತೀನಿ. ಅದು ನನ್ನ ಒಂದು ಪ್ರಿಯ ವೀಕ್ಷಕರಿಗೆ ಅದು ಇಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಅಪ್ಲೋಡ್ ಮಾಡುವಂಥದ್ದು ಪ್ರತಿಯೊಂದು ವಿಡಿಯೋ ಕೂಡ. ಆದರೆ ನಾನಿಲ್ಲಿ ಹೇಳೋದು ಒಂದೇ, ಇಲ್ಲಿ ಕಿಚನ್ ಟಿಪ್ಸ್ ಅಂತ ಕೆಲವೊಂದು ಇರತ್ತೆ ಹೊರತು ಪ್ರತಿಯೊಂದು ಅಡುಗೆನೇ ಇರಲ್ಲ. ಹೊಸದಾಗಿ ಏನಾದರೂ ಇದ್ದರೆ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈಗ ಕುಕ್ಕಿಂಗ್ ಚಾನೆಲ್ ಅಂತೂ ತುಂಬಾ ಇದೆ, ನೀವು ನೋಡ್ತಿರ್ತೀರ. ಬಟ್ ನನ್ನಿಂದ ನನಗೇನು ಗೊತ್ತಿದೆಯೋ, ನನ್ನಲ್ಲಿ ಏನು ಕಲೆ ಇದೆಯೋ ಅದನ್ನು ನಾನು ಆಚೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ ಇಲ್ಲಿಗೆ. ಬಟ್ ಇದೇ ಇರುತ್ತೆ, ಇದೇ ವಿಷಯ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಇನ್ನೊಂದು ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ನಾನು ಚಾನೆಲ್ ಮಾಡಿರೋ ಉದ್ದೇಶ ಇನ್ನೊಂದು ಕೂಡ ಇದೆ. ಯಾಕೆ ಅಂತಂದರೆ ನಾನು ಒಂದೇ ಉದ್ದೇಶ ಇಟ್ಕೊಂಡು ಖಂಡಿತ ಬಂದಿಲ್ಲ. ಈಗ ನಾನು ಒಂದು ಹೆಣ್ಣು <clears throat> ಅಲ್ವಾ, ಸೊ ನನ್ನ ಹಾಗೆ ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಏನೋ ಒಂದು ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು, ನನ್ನ ಕೈಯಲ್ಲಿ ದುಡ್ಡಿರಬೇಕು, ನಾನು ಇನ್ಯಾರ ಹತ್ರ ಕೈ ಚಾಚಬಾರ್ದು ಅನ್ನೋದು ಅದೆಷ್ಟೋ ಹೆಣ್ಮಕ್ಳ ಹತ್ರ ಇದೆ. ಕಲಿತಾರೆ, ಎಷ್ಟೋ ಹೆಣ್ಮಕ್ಳು ಕಲಿತಾರೆ, ಡಿಗ್ರಿ ಮಾಡ್ತಾರೆ, ಜಾಬಲ್ಲಿ ಇರ್ತಾರೆ, ಅಮ್ಮನ ಮನೇಲಿ ಇರಬೇಕಾದ್ರೆ. ಬಟ್ ಮದುವೆ ಆದಮೇಲೆ ಎಲ್ಲ ಗಂಡು ಮಕ್ಕಳು ಕಾಣಿಸಲ್ಲ ಅಲ್ವಾ, ಎಲ್ಲ ಅತ್ತೆ ಮಾವಂದರು ಕಳಿಸಲ್ಲ, ಮನೇಲೇ ಇದ್ಬಿಡು, ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳೋರು ಇರ್ತಾರೆ. ಹಾಗಾಗಿ ಮನೇಲೇ ಇದ್ಕೊಂಡು ಕೆಲಸ ಮಾಡಿ ಏನೋ ನನ್ನದೇ ಆದಂಥ ಒಂದು ಏನೋ ನೋಡಬೇಕು ಅಂತ ಇಟ್ಕೊಂಡಿರ್ತಾರಲ್ವ, ಅಂಥ ಹೆಣ್ಮಕ್ಳಿಗೆ ಇದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು. ಸೊ ಅಂಥವರಿಗೆ ಒಂದು ಮಾದರಿ ಆಗಬೇಕು ಅನ್ನೋ ಒಂದು ಉದ್ದೇಶ ಕೂಡ. ಅದಾದಮೇಲೆ ಫಾರ್ ಎಕ್ಸಾಂಪಲ್ ಇವಾಗ ಏನೋ ನೋವಿದೆ ನನಗೆ, ಓಕೆನಾ, ಏನೋ ನೋವಿದೆ, ಅದನ್ನು ನಾನು ಏನು ಹೇಳಿ, ಸಾರಿ, ಇದು ಫಾರ್ ಎಕ್ಸಾಂಪಲ್, ಓಕೆನಾ, ಫಾರ್ ಎಕ್ಸಾಂಪಲ್ ಏನೋ ನೋವಿದೆ ನನಗೆ, ನಾನು ಅದನ್ನು ಹೇಳ್ಕೋಬೇಕು, ಓಕೆನಾ. ಒಂದು ನನ್ನ ಅಪ್ಪ ಅಮ್ಮಂಗೆ ಹೇಳ್ಕೋಬೇಕು. ಬಟ್ ಅಪ್ಪ ಅಮ್ಮಂಗೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆಂತಂದರೆ ಒಂದು ಹೆಣ್ಣು ಏನು ತನಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರ ಮನೆಯದ್ದು ಚೆನ್ನಾಗಿರಬೇಕು, ಅವ್ರಿಗೆ ನೋವು ಕೊಡಬಾರ್ದು ಅಂತ ಬಯಸ್ತಾಳೆ ಮದುವೆ ಆದಮೇಲೆ. ಸೊ ಅಪ್ಪ ಅಮ್ಮಂಗೆ ಹೇಳೋಕ್ಕೆ ಇಷ್ಟಪಡಲ್ಲ ಅವಳು ಎಷ್ಟೇ ನೋವಿದ್ರು. ಇನ್ನೊಂದು ತನ್ನ ಸುತ್ತಮುತ್ತ ಇರೋ ಜನರು, ಯಾರ ಮೇಲೆ ನಂಬಿಕೆ ಇಟ್ಟು ಸುತ್ತಮುತ್ತ ಇರೋ ಜನರ ಹತ್ರ ಹೇಳೋಣ? ಯಾಕಂದರೆ ಈಗ ಹೊರಗಿನವರು, ಊರು ಬಿಟ್ಟು ಆಚೆ ಇದ್ದವರು ಏನೋ ನಮ್ಮ ನೋವನ್ನು ಹೇಳ್ಕೊಬೋದು. ಯಾಕಂದರೆ ನಮ್ಮ ಮನೆಗೆ ಬಂದು ಮತ್ತೆ ಜಗಳ ಹಚ್ತಾರೆ ಅಂತ ನನಗೆ ಅನಿಸಲ್ಲ, ಆಯಿತಾ. ಅದೇ ನಮ್ಮ ಅಕ್ಕಪಕ್ಕ ಇದ್ದಾರಲ್ವ, ಅವ್ರ ಹತ್ರ ಹೇಳ್ಕೊಳ್ಳೋಣ ಅಂತಂದರೆ ಎಲ್ಲಿ ನಮ್ಮ ಮನೇಲೇ ನಮ್ಮ ವಿಷಯ ನಾವು ಆಚೆ ಹಾಕಿದರೆ ಎಲ್ಲಿ ನಮ್ಮ ಮನೆಗೆ ಬಂದು ಅವರು ಜಗಳ ಹಚ್ಬಿಟ್ರೆ ಅನ್ನೋ ಭಯ ಕೂಡ ಇರುತ್ತೆ ಅಲ್ವಾ. ಅದಂಥ ಎಷ್ಟೋ ನೋವುಗಳು ಅಂಥ ಹೆಣ್ಮಕ್ಳು ಅದೆಷ್ಟೋ ನೋವುಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇರ್ತಾರೆ ಅಲ್ವಾ. ಅಂಥ ಹೆಣ್ಮಕ್ಳು ಮನಸ್ಸು ಬಿಚ್ಚಿ ನನ್ನ ಜೊತೆ ಕೆಲವೊಂದು ಮಾತುಗಳನ್ನ ಆಡಲಿ, ಅವ್ರಿಗೆ ಏನು ನೋವಿದೆ ಅದನ್ನು ನನ್ನ ಹತ್ರ ಹೇಳ್ಕೊಳ್ಳಿ, ಅವರಿಗೆ ಕೆಲವೊಂದು ಸಾಂತ್ವನದ ನುಡಿಗಳನ್ನು ನಾನು ಹೇಳಬಲ್ಲೆ, ಒಂದು ಸಮಾಧಾನಕರ ಅವ್ರ ಮಾತುಗಳನ್ನ ಅವ್ರ ಜೊತೆ ಮಾತಾಡಬಲ್ಲೆ, ಅಥವಾ ಅವ್ರ ಕಷ್ಟ ಏನಿದೆಯೋ ಅಥವಾ ಅವ್ರ ಪ್ರಾಬ್ಲಮ್ ಏನು ಅಂತ ನನ್ನ ಹತ್ರ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿದರೆ ಅವ್ರಿಗೆ ಹೇಗೆ ಸಮಾಧಾನ ಮಾಡೋದು, ಅವರಿಗೆ ಯಾವ ಥರ ನಾನು ಒಂದು ಸಹಾಯ ಮಾಡೋಕ್ಕೆ ಆಗತ್ತೆ ಅನ್ನೋದನ್ನು ನಿಟ್ಟಿನಲ್ಲಿ ನಾನು ಇದು ಒಂದು ಪ್ಲ್ಯಾಟ್ಫಾರ್ಮ್ನ ಚೂಸ್ ಮಾಡ್ಕೊಂಡಿರೋದು, ಓಕೆನಾ. ಬಟ್ ಗೊತ್ತಿಲ್ಲ ಎಲ್ಲಿಂದ ಎಲ್ಲಿವರೆಗೂ ತಲುಪತ್ತೆ ಇದು ಅಂತ. ನಾನು ಇದರಲ್ಲಿ ಬರೆದಿದ್ದೀನಿ ಕೂಡ, ನಾನು ಏನಕ್ಕೋಸ್ಕರ ಚಾನಲ್ ಮಾಡಿದ್ದೀನಿ, ನನ್ನ ಚಾನಲ್ ಯಾಕಿರೋದು ಅಂತ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ಅದೇ ಥರ ಕಮೆಂಟ್ಗಳನ್ನು ಹಾಕಿ. ಹಾಗೆ ಕೆಲವೊಂದು ವಿಷಯ ಇರುತ್ತೆ, ಕೆಲವೊಬ್ಬರಿಗೆ ತಿಳ್ಕೊಳ್ಳುವಂಥ ವಿಷಯ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ನಂಬಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಲವೊಬ್ರು ಕೇಳ್ತಾರೆ. ಹಾಗಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಹಾಕಿದರೆ ನೆಕ್ಸ್ಟ್ ನಾನು ನಂಬಿಕೆ ಬಗ್ಗೆನೇ ಒಂದೆರಡು ಮಾತುಗಳನ್ನು ಅವ್ರ ಜೊತೆ ಹಂಚ್ಕೊಳ್ಳೋಣ ಅಂತ. ಸೊ ಎಕ್ಸಾಂಪಲ್ ಹೇಳಿದ್ದೀನಿ ಅಲ್ವಾ, ನಿಮಗೆಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಯಾಕೆ ಈ ವಿಡಿಯೋನ ಮಾಡಿದೆ ಅನ್ನೋದು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ಹೆಸರನ್ನ ಮರೆತಿರ್ತೀರ, ಯಾಕಂದರೆ ನನ್ನ ಜೊತೆ ಇರೋರೇ ಎಷ್ಟೋ ಸಲ ಹೇಳಿದ್ದಾರೆ, ಮೇಡಮ್ ನಿಮ್ಮ ಹೆಸರೇ ನೆನಪಿರಲ್ಲ, ಅಕ್ಕ ನಿನ್ನ ಹೆಸರೇನು ನೆನಪಿರಲ್ಲ ಅಂತ. ಹಾಗಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಹೆಸರು ಸುಲಕ್ಷಾ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆಯಿಂದ ದಾಂಡೇಲಿಯಲ್ಲಿ ಇರ್ತೀನಿ. ಓಕೆನಾ? ನನ್ನ ಚಾನಲಲ್ಲಿ ಬರುವಂಥದ್ದು ಹೇಳಿದೆ ನಾನು, ಏನೆಲ್ಲ ಯಾವ ಥರ ವಿಷಯಗಳು ಇರುತ್ತೆ ನನ್ನ ಚಾನಲಲ್ಲಿ ಅಂತ ವಿಸಿಟ್ ಮಾಡಿ. ಹಾಗೆ ನನ್ನ ಇದು ಮೊದಲನೇ ವಿಡಿಯೋ ಅಂತೂ ಖಂಡಿತ ಅಲ್ಲ, ತಪ್ಪು ತಿಳ್ಕೊಬೇಡಿ. ಇದು ನನ್ನ ಕಿರುಪರಿಚಯ ಆದರೂ ಮೊದಲನೇ ವಿಡಿಯೋ ಅಲ್ಲ. ನನ್ನ ಮೊದಲನೇ ವಿಡಿಯೋ ನನ್ನ ಕೃಷ್ಣ ಪರಮಾತ್ಮನ ಬಗ್ಗೆ ಒಂದು ಭಗವದ್ಗೀತೆ ಸಣ್ಣ ಶ್ಲೋಕ ತುಣುಕನ ನಾನು ಹಾಕಿದ್ದೀನಿ. ನನ್ನ ಮೊದಲನೇ ವಿಡಿಯೋ ಅದು, ಅಲ್ಲಿಂದ ಶುರು ಮಾಡೋಣ ಅಂತ. ಸೊ ಇದು ನನ್ನ ಒಂದು ನಾಲ್ಕೈದು ವಿಡಿಯೋಗಳಲ್ಲಿ ಇದು ಒಂದು ನಿಮ್ಮ ಜೊತೆ ಒಂದು ಸಣ್ಣ ಕಿರುಪರಿಚಯ ಇರಲಿ, ನಿಮ್ಗಳಲ್ಲಿ ನಾನು ಒಬ್ಬಳಾಗಿರಲಿ, ನಿಮ್ಮ ಮನೆ ಮಗಳಾಗಿ ನಾನು ಇರಬೇಕು ಅನ್ನೋ ಆಸೆಗೆ ಈ ಒಂದು ಕಿರುಪರಿಚಯನ ಮಾಡ್ತಾಯಿದ್ದೀನಿ ನಿಮ್ಗಳ ಜೊತೆ. ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಖಂಡಿತ ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಇಂಥದ್ದೊಂದು ಚಾನೆಲ್ ಇದೆ, ನಮ್ಗಳ ಕಷ್ಟ ಹಂಚ್ಕೊಳ್ಳೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು ನನಗೆ, ಒಬ್ಬ ವ್ಯಕ್ತಿ ಸಿಕ್ಕಿದ್ರು ಅಂತ ಖುಷಿ ಪಡ್ತೀರೋ ಇಲ್ಲ ಹಂಚ್ಕೊತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಖಂಡಿತ ನಿಮ್ಮ ನೋವೇನೋ ಇದ್ದರೂ ಕೂಡ ಅದನ್ನು ನನ್ನ ಹತ್ರ ಹಂಚ್ಕೋಬೋದು. ಕೆಲವೊಂದು ಸಮಾಧಾನಕರ ಮಾತುಗಳನ್ನು ಹೇಳಿ ನಿಮ್ಮ ಜೊತೆ ನಾನಿರಬೇಕು, ನಾನು ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮದೇನೇ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಹಂಚ್ಕೋಬೋದು ನೀವು. ಹಾಗೆ ನಾನು ಈ ಒಂದು ವೇದಿಕೆನ ಹತ್ತಿರೋ ದೊಡ್ಡ ಒಂದು ಉದ್ದೇಶ ಅಂತಂದರೆ ನನ್ನಿಂದ 4 ಜನರಿಗೆ ಸಹಾಯ ಆಗಬೇಕು ಅಂತ. ಅದು ದುಡ್ಡಿನ ರೂಪದಲ್ಲೇ ಅಂತ ಅಲ್ಲ, ಪ್ರತಿಯೊಂದು ನನ್ನ ಕೈಲಿ ಯಾವ ಸಹಾಯನ ಮಾಡೋಕ್ಕಾಗುತ್ತೋ ಆ ಸಹಾಯನ ನಾನು ಮಾಡಬಲ್ಲೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಈ ಚಾನಲನ್ನು, ಈ ಒಂದು ವೇದಿಕೆನ ಹತ್ತಿರೋದು. ಸೊ ಏನನ್ನಿಸ್ತು ನಿಮಗೆ ನನ್ನ ಒಂದು ಕಿರುಪರಿಚಯ ನೋಡಿ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ ಬಾಕ್ಸ್ ತಿಳಿಸ್ಬಿಟ್ಟು ನಿಮ್ಮ ಒಂದು ಏನಾದರೂ ನೋವಿದ್ದರೆ ಅದನ್ನು ನನ್ನ ಹತ್ರ ಖಂಡಿತ ಹಂಚ್ಕೋಬೋದು. ಖುಷಿ ವಿಷಯನೂ ಕೂಡ ಹಂಚ್ಕೋಬೋದು, ಬರೀ ನೋವೇ ಅಂತಲ್ಲ ಅಲ್ವಾ, ಬರೀ ಖುಷಿನೇ ಹಂಚ್ಕೋಬೇಕು ಅಂತಲ್ಲ, ನೋವು ಕೂಡ ನನ್ನ ಹತ್ರ ಧಾರಾಳವಾಗಿ ಹಂಚ್ಕೋಬೋದು. ಸೊ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ, ಯಾಕಂದರೆ ಕಮೆಂಟ್ ಬಾಕ್ಸ್ ನಿಮ್ಮದೇನೆ. ಆ್ಯಂಡ್ ನಾನು ತುಂಬ ಮಾತಾಡ್ತೀನಿ, ತುಂಬ ತಲೆ ಕೊರಿತೀನಿ ಅಂತ ಕೂಡ ಅನ್ನೋಕ್ಕೆ ಹೋಗಬೇಡಿ, ಯಾಕಂದರೆ ನನ್ನ ಮಾತು ಸ್ವಲ್ಪ ಜಾಸ್ತಿನೇ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ವೀಡಿಯೋಸ್ನೆಲ್ಲ subscribe ಮಾಡದೆ ನೋಡ್ತಾ ಇಲ್ಲ, ದಯವಿಟ್ಟು subscribe ಮಾಡಿ. subscribe ಮಾಡಿಕೊಂಡು ವೀಡಿಯೋನ ನೋಡ್ತಾ ಇರೋರಿಗೆಲ್ರಿಗೂ ಧನ್ಯವಾದ. ಯಾರೆಲ್ಲ subscribe ಮಾಡದೆ ಕೂಡ ನನ್ನ ವೀಡಿಯೋನ ಇದುವರೆಗೂ ನೋಡಿದರೆ ಅವರಿಗೂ ಧನ್ಯವಾದ. ಹಾಗೆ subscribe ಮಾಡ್ಕೊಳ್ಳಿ, ಚಾನೆಲ್ನ ಬೆಳೆಸಿ. ಯಾಕೆಂತಂದರೆ ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಅಂತೂ ಖಂಡಿತ ಅಲ್ಲ. ಯಾಕೆಂದರೆ ನಾನು ಒಂದು ಈ ಒಂದು ವಿಡಿಯೋ ಈ ಒಂದು ಚಾನೆಲ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ. ಅದಕ್ಕೋಸ್ಕರ ದಯವಿಟ್ಟು ಬೆಳೆಸಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಕೊನೆವರೆಗೂ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.